Yoga, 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 yoga.
ಪ್ರಸಾರಿತ ಪಾದೋತ್ತಾನಾಸನ ಮಾಡುವ ವಿಧಾನ. ಎರಡೂ ಕಾಲುಗಳನ್ನು ಸ್ಥಿರವಾಗಿ ಊರಿ ಮ್ಯಾಟ್ನ ಮೇಲೆ ನಿಲ್ಲಬೇಕು. ಎರಡೂ ಕೈಗಳು ದೇಹದ ಅಕ್ಕಪಕ್ಕ ಇರಬೇಕು. ನಿಮ್ಮ ದೃಷ್ಟಿ ನೇರವಾಗಿರಲಿ, ಉಸಿರಾಟ ಸಹಜವಾಗಿರಲಿ. ಈಗ ಎರಡೂ ಕಾಲುಗಳನ್ನು ಸಾಧ್ಯವಾದಷ್ಟು ಅಗಲ ಮಾಡಿ. ನಿಮ್ಮ ಬೆನ್ನು ನೇರವಾಗಿರಲಿ. ಉಸಿರನ್ನು ತೆಗೆದುಕೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ. ಹಾಗೆ ನಿಧಾನವಾಗಿ ಉಸಿರನ್ನು ಬಿಡ್ತಾ ಎರಡೂ ಕೈಗಳನ್ನು ಸೊಂಟವನ್ನು ಬಗ್ಗಿಸಿ ಮ್ಯಾಟ್ನ ಮೇಲೆ ಇಡಬೇಕು. ಹಸ್ತಗಳನ್ನು ಊರಿ ಬಗ್ಗಿ ನಿಲ್ಲಬೇಕು. ಈಗ ನಿಮ್ಮ ಕಾಲುಗಳು, ಕೈಗಳು ಒಂದೇ ಲೈನ್ನಲ್ಲಿ ಇರುತ್ತವೆ. ಈಗ ನಿಮ್ಮ ತಲೆಯನ್ನು ಕೈಗಳ ಮಧ್ಯಭಾಗದಲ್ಲಿ ನಿಧಾನವಾಗಿ ಇಡಬೇಕು. ಸಮತೋಲನ ಕಾಯ್ದುಕೊಳ್ಳಿ. ನಿಮ್ಮ ಇಡೀ ಶರೀರದ ಭಾರ ಈಗ ತಲೆ, ಎರಡು ಕೈ, ಎರಡು ಪಾದಗಳ ಮೇಲೆ ಇರುತ್ತವೆ. ಈ ಆಸನವನ್ನು 4ರಿಂದ 5 ಉಸಿರಾಟಗಳ ಕಾಲ ಮಾಡಬೇಕು ಅಥವಾ 1 ನಿಮಿಷಗಳ ಕಾಲ ಅಭ್ಯಾಸ ಮಾಡಬೇಕು.
Yoga, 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 yoga.